श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
SRI SAI SANDESHA. ಎಲ್ಲ ತರಹ ನೋವುಗಳು ಈ ಪ್ರಪಂಚದಲ್ಲಿ ಮಾತ್ರ ನೋವು ಮತ್ತು ಪುಣ್ಯ ಇವುಗಳ ವ್ಯತ್ಯಾಸ ಈ ಐಹಿಕ ಪ್ರಪಂಚದಲ್ಲಿ ಮಾತ್ರ. ಇದು ಯಾವ ದೇಶಕ್ಕೂ ಸೇರಿಲ್ಲ. ಅದ್ವೈತವೆಂಬುದೇ ಈ ಜಗತ್ತಿನಲ್ಲಿ ಎಲ್ಲೆಡೆ ಇದೆ. ಸಂಕಲ್ಪ, ಪ್ರಾಣ, ಜೀವಾತ್ಮ ಅಥವಾ ದೇಹ ದೇಹ ಉದ್ದೀಪನಗೊಳಿಸುವುದೊಂದೇ ನಿಮಗೆ ಎಲ್ಲಾ ವ್ಯತ್ಯಾಸಗಳನ್ನು ಕಾಯುವುದು. ಈ ಉದ್ದೀಪನದಲ್ಲಿ ಗ್ರಹಿಕೆಯಷ್ಟೇ. ಆದ್ದರಿಂದ ಎಲ್ಲರೂ ಸಮಾನತ್ವವನ್ನು ಹೊಂದಲು ಪ್ರಯತ್ನ ಪಡಬೇಕು. ಬೇರೆಯವರ ಕಾಲನ್ನು ಎಳೆಯಲು ಪ್ರಯತ್ನ ಬೇಡ. ಅದು ನಿಮ್ಮ ಸಾಧನಾ ಶಕ್ತಿಗೆ ತಡೆ. ನೀವು ಇತರರನ್ನು ನಿಂದಿಸಿದರೆ ನಿಮ್ಮ ಆತ್ಮಶಕ್ತಿ ಕುಂದುತ್ತದೆ. ಆದ್ದರಿಂದ ನಿಮ್ಮಲ್ಲಿರುವ ತಾರತಮ್ಯಗಳು ನಿಮ್ಮಲ್ಲಿ ಪ್ರಕಾರವಾಗಿರುವ ಕೆಲವು ಬೌದ್ಧಿಕ ಅಥವಾ ಸಾಮಾಜಿಕ ಸಮಾನತೆ. ಇದನ್ನು ತಿಳಿದುಕೊಂಡು ನನ್ನಲ್ಲಿ ದೃಢ ವಿಶ್ವಾಸವಿಟ್ಟು ನೀವು ಸಾಧನೆ ಮಾಡಿ. ಆಗ ನಿಮ್ಮಲ್ಲಿರುವ ಭ್ರಮೆ ಎದ್ದು ನೀವು ನಿಮ್ಮಲ್ಲಿ ಅಡಗಿರುವ ಜ್ಯೋತಿಯನ್ನು ಕಾಣುತ್ತೀರಿ. ಧ್ಯಾನವು ಶ್ರವಣ ಮತ್ತು ಲಕ್ಷ್ಯದಷ್ಟು ಉತ್ತಮ. ಆದ್ದರಿಂದ ಸರಿಯಾದ ದಾರಿಯಲ್ಲಿ ನಡೆಯಿರಿ. ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಮುನ್ನಡೆಯಿರಿ. ಜೈ ಸಾಯಿರಾಮ್.